ಫ್ರೀ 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 ಅಂತ ಹೋದವ್ರಿಗೆಲ್ಲ ಒಂದೊಂದು ಗಿಫ್ಟ್ ಕೊಡ್ತಾವ್ರ ಗುರು. ಏನ್ ಇಷ್ಟೊಂದೆಲ್ಲ ಗಿಫ್ಟ್ ಕೊಡ್ತಾವ್ರಲ್ಲ ಅಂತ ನಾನ್ ಫಸ್ಟ್ ವಿಸಿಟ್ ಮಾಡಿದ್ದೆ ಈ ಸ್ಟೋರ್ ಕಿಂಗ್ ಸೂಪರ್ ಮಾರ್ಕೆಟ್ಗೆ. ಅಲ್ಲಿ ಹೋದಾಗ ನಾನ್ ಅನ್ಕೊಂಡೆ ಇವ್ರು ಕ್ರಿಸ್ಮಸ್ಗೆ ಆಫರ್ ಕೊಡ್ತಾವ್ರೆ ಅಂತ. ಬಟ್ ಒಳಗಡೆ ಹೋದ್ಮೇಲೆ ಗೊತ್ತಾಯ್ತು ಅವ್ರು ಪ್ರತಿ ದಿವಸ ಏನಾದ್ರು ಒಂದು Free Gift ಕೊಟ್ಟೆ ಕೊಡ್ತಾರೆ ಅಂತ. ಅಟೆಂಡ್ ಮಾಡೋ ಕಸ್ಟಮರ್ಗಳಿಗೆ Free Gift ಅಲ್ಲದೆ ಒಂದ್ ಐಟಮ್ ತಗೊಂಡ್ರೆ ಒಂದ್ ಐಟಮ್ ಫ್ರೀ ಬೇರೆ ಕೊಡ್ತಾ ಇದ್ದಾರೆ. ಅಷ್ಟೇ ಅಲ್ಲ ಗುರು, ಈ ಸ್ಟೋರ್ ಕಿಂಗ್ ಸೂಪರ್ ಮಾರ್ಕೆಟ್ ಅಲ್ಲಿ ಪರ್ಚೇಸ್ ಮಾಡಿದವ್ರಿಗೆ ಮಂತ್ಲಿ ಒಂದ್ಸಲಿ ಲಕ್ಕಿ ಡ್ರಾ ಅಂತ ಬೇರೆ ಕೊಡ್ತಾರೆ. ಪ್ರತಿ ತಿಂಗಳು ಫಸ್ಟ್ ವಿನ್ ಆದವ್ರಿಗೆ ಫಾರ್ಟಿ ತ್ರೀ ಇಂಚಸ್ ಟಿವಿ ಕೊಟ್ಟಿದ್ದಾರೆ. ಸೆಕೆಂಡ್ ವಿನ್ ಆದವ್ರಿಗೆ ಸ್ಯಾಮ್ಸಂಗ್ ಫೋನ್ ಕೊಟ್ಟಿದ್ದಾರೆ. ಥರ್ಡ್ ವಿನ್ನರ್ಗೆ ಎಲ್ ಜಿ ಮೈಕ್ರೋ ಓವನ್ ಕೊಟ್ಟಿದ್ದಾರೆ. ಪ್ರತಿ ದಿನ ಈ ಸೂಪರ್ ಮಾರ್ಕೆಟ್ ಅಲ್ಲಿ ಏನಾರು ಒಂದು ಆಫರ್ ಇದ್ದೇ ಇರುತ್ತೆ. ಈ ಶಾಪ್ ನ ವಿಸಿಟ್ ಮಾಡಿ, ಮಿಸ್ ಮಾಡದೆ ಆಫರ್ ನಿಮ್ದಾಗಿಸ್ಕೊಳ್ಳಿ. ಈ ಸೂಪರ್ ಮಾರ್ಕೆಟ್ ನಂತೂ ಸಖತ್ತಾಗಿ ಮೇಂಟೈನ್ ಮಾಡಿದ್ದಾರೆ, ಎಲ್ಲಾನು ನೀಟಾಗಿ ಇಟ್ಟಿದ್ದಾರೆ. ಒಂದ್ ಕಸ್ಟಮರ್ಗಳು ಕೂಡ ಅಷ್ಟೇ ಚೆನ್ನಾಗಿ ರೆಸ್ಪಾನ್ಸ್ ಕೊಡ್ತಾರೆ. ಮನೆಗ್ ಬೇಕಾಗಿರೋ ಎಲ್ಲಾ ಐಟಮ್ ಕೂಡ ಇದೊಂದೇ ಶಾಪ್ ಅಲ್ಲಿ ಸಿಗುತ್ತೆ. ಇದೊಂದು ಶಾಪ್ ವಿಸಿಟ್ ಮಾಡಿದ್ರೆ ಎಲ್ಲಾ ಮನೆಗ್ ಬೇಕಾಗಿರೋ ಐಟಮ್ಗಳು ಒಂದೇ ಶಾಪ್ ಅಲ್ಲಿ ಒಂದೇ ಸಲ ತಗೋಬಹುದು. ಹಂಗೆ ಕೆಲವೊಂದು ಐಟಮ್ ನಾವು ಒಂದ್ ತಗೊಂಡ್ರೆ ಇನ್ನೊಂದ್ ಫ್ರೀ ಆಗಿ ಕೊಡ್ತಾವ್ರೆ. ಹಂಗೆ ಈ ಸ್ಟೋರ್ ಕಿಂಗ್ ಸೂಪರ್ ಮಾರ್ಕೆಟ್ ಅಲ್ಲಿ ಒಂದಲ್ಲ ಒಂದ್ ಧಮಾಕ ಕೊಟ್ಟೆ ಕೊಟ್ಟಿದ್ದಾರೆ ಗುರು. ಪ್ರತಿ ದಿನ ಪ್ರತಿ time any one gift item ಕೊಟ್ಟೆ ಕೊಡ್ತಾರಂತೆ. ನೀವ್ ಈ ಮಾರ್ಕೆಟ್ ಏನಾರು ಹೋಗಕ್ಕಾಗ್ಲಿಲ್ಲ ಅಂದ್ರೆ ಫೋನ್ ಮಾಡಿ ನಿಮ್ಗೆ ಏನೇನ್ ಐಟಮ್ ಬೇಕು ಅಂತ ಹೇಳಿದ್ರೆ ಸಾಕು, ನಿಮ್ ಮನೆಗೆ ಫ್ರೀ ಹೋಮ್ ಡೆಲಿವರಿ ಬೇಕಾದ್ರೂ ಮಾಡ್ತಾರೆ. ಈ ಸ್ಟೋರ್ ಕಿಂಗ್ ಸೂಪರ್ ಮಾರ್ಕೆಟ್ ನಲ್ಲಿ ಲ್ಯಾಕ್ಮಿ ಕಂಪ್ನಿದು ಎಲ್ಲಾ ಪ್ರಾಡಕ್ಟ್ ಕೂಡ ಸಿಗ್ತವೆ. ದೊಡ್ಡವ್ರಿಗೆ ದಿನಸಿ ಐಟಮ್ ಇಂದ ಹಿಡಿದು ಮಕ್ಕಳಿಗೆ ಐಸ್ ಕ್ರೀಮ್ ಚಾಕ್ಲೇಟ್ ಇಂದ ಹಿಡಿದು ಎಲ್ಲಾ ಕೂಡ ಸಿಗ್ತವೆ ಈ ಶಾಪ್ ಅಲ್ಲಿ. ಸ್ಟೋರ್ ಕಿಂಗ್ ಸೂಪರ್ ಮಾರ್ಕೆಟ್ ನಲ್ಲಿ ಪರ್ಚೇಸ್ ಮಾಡಿ ನಿಮ್ಗೆ ಏನ್ ಅನ್ಸ್ತು ಅಂತ ನನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಇನ್ನೂ ಹೆಚ್ಚಿನ ವಿಡಿಯೋಸ್ಗಾಗಿ ನಮ್ಮ ಚಾನಲ್ ಅನ್ನು ಫಾಲೋ ಮಾಡಿ.